Hello everyone, welcome back to Preethi's Prapancha. Hello everyone, welcome back to Preethi's Prapancha. ನಾನಿವತ್ತು ಸ್ಯಾಟರ್ಡೆ ಈವ್ನಿಂಗಿಂದ ವಿಡಿಯೋ ಮಾಡ್ತಾ ಇದ್ದೀನಿ. ನನ್ನ ಮಗ ಆಲ್ರೆಡಿ ವ್ಲಾಗ್ನ ಶುರು ಮಾಡಿದ್ದ. ನಾನಿವತ್ತು ಸ್ನ್ಯಾಕ್ಸಿಗೆ ಹಾಲ್ ಖೀರ್ ಮಾಡೋಣ ಅಂದ್ಕೊಂಡೆ. ಹಾಲ್ ಖೀರ್ಗೆ ಏನೇನು ಇಂಗ್ರೀಡಿಯೆಂಟ್ಸ್ ಬೇಕು ಅನ್ನೋದನ್ನ ನಾನು ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಅಷ್ಟರಲ್ಲಿ ನೀವು ನನ್ನ ಮಗ ಮಾಡಿರೋಂಥ ವ್ಲಾಗ್ ಹೇಗಿತ್ತು, ಹೇಗೆ ಮಾತಾಡಿದ್ದಾನೆ ಅನ್ನೋದನ್ನ ನೋಡ್ಕೊಂಡು ಬನ್ನಿ. ಅಷ್ಟರಲ್ಲಿ ನಾನು ಇಂಗ್ರೀಡಿಯೆಂಟ್ಸ್ ಏನೆಲ್ಲ ಬೇಕು ಅಂತ ರೆಡಿ ಮಾಡ್ಕೊಂಡು ತೋರಿಸ್ತೀನಿ.
ನಮ್ಮ ಅಮ್ಮವ್ರೀಗ ಹೂ ಕಿತ್ಕೊತಾ ಇದ್ದಾರೆ.
ಯಾಕೆ ಹೂ ಕಿತ್ಕೊತಾ ಇದ್ದಾರೆ?
ಪೂಜೆ ಮಾಡಕ್ ಕತ್ಕೊತಾ ಇದ್ದಾರೆ.
ಆಮೇಲೆ?
ಒಂದು ವೀಡಿಯೋ ಮಾಡ್ತಾ ಇದೆ.
ಆಮೇಲೆ ಆಮೇಲೆ?
ಏನಮ್ಮ?
ಹೇಳಮ್ಮ. ಸ್ಕೂಲಿಗೆ ಹೋಗಿದ್ರಾ?
ಸ್ಕೂಲಿಗೆ ಹೋಗಿ ಬಂದಮ್ಮ. ಈಗ ರಸಲ್ ಮಾಡ್ಕೊಂಡು ಹೂನ ಕುಯ್ಕೊಬಿಟ್ಟಿದ್ದು. ತುಳಸಿ ಎಲ್ಲ ಕುಯ್ಕೊಂಡಿದ್ದು, ಎಲ್ಲ ಕಟ್ ಮಾಡಾಕ್ತಿದ್ದು. ಈಗ ನಾವು ಪೇಂಟಿಂಗ್ ಮಾಡಬೇಕು ಹೂ ಕಿತ್ಕೊಂಡು.
ಹಿಂದೆ ಹೋಗು.
ಹೂ ಕಿತ್ಕೊಂಡು.
ಅಷ್ಟು ಹಿಂದೆ ಹೋಗ್ಬಿಡವ ಮಮ್ಮಿ.
ನಾವೀಗ ಹೂ ಕಿತ್ತಿದ್ದಾರೆ.
Oh my God, Karna is a YouTuber. <laughs> ಸಾಕು, ಹಿಂದೆ ಹೋಗಿ.
ನಮ್ಮಮ್ಮ.
ನಿಮ್ಮಮ್ಮ.
ಈಗ ತುಳಸಿ ಗಿಡನ ಎಲ್ಲ ಕಿತ್ತಾಕ್ತಾ ಇದ್ದಾರೆ.
ಕಿತ್ತಾಕ್ತಿಲ್ಲ ಮಗನೇ, ಕಟ್ ಮಾಡ್ತಿರೋದು.
ಕಟ್ ಮಾಡ್ತಾಕ್ತಾ ಇದ್ದಾರೆ. ನಾವು ಈಗ ಮಾಡ್ಬಿಟ್ಟು ಮನೆ ಒಳಗೆ ಹೋಗಿ ಬಂದು ಪೇಂಟಿಂಗ್ ಮಾಡ್ತೀವಿ.
ನಿಂಗೆ ಪೇಂಟಿಂಗ್ ಮಾಡೋಕೆ ಇಷ್ಟನಾ?
ಎಸ್.
ಎಷ್ಟಿಷ್ಟ?
ಅಷ್ಟು ಇಷ್ಟ.
ಜಾಸ್ತಿ ಇಷ್ಟನಾ?
ಈಗ ನಾವು ಹೂ ಕಿತ್ಕೊಂಡು ಸರಿಯಾಗಿರೋ ಬ್ರಷ್ ತಗೊಬಂದು ಅಷ್ಟೇ ಪೇಂಟಿಂಗ್. ಯಾಕೆ ಎವ್ರಿವನ್?
ನಮ್ಮ ಯೂಟ್ಯೂಬರ್ ನೋಡಿ, ಮಾತಾಡ್ತಾ ಇರೋ YouTuber, small YouTuber. Take this. ಏನಿದು?
ಈಗ ಹೂ ಕಿತ್ತಾಕಿ ಈಗ ಬ್ರಷ್ ತರಬೇಕು.
ಪುಟಾಣಿ ಯೂಟ್ಯೂಬರ್ ಈಗ ನೀನು. ಯೂಟ್ಯೂಬ್ ಮಾಡ್ತೀಯ ಕಣ? ಎಸ್, ಎಲ್ಲದಕ್ಕೂ ಎಸ್.
ಸರಿಯಾಗೈತವು.
ಹಾಲು ಖೀರ್ ಮಾಡೋಕ್ಕೆ ಇಲ್ಲಿ ನಾನು ಡ್ರೈ ಫ್ರೂಟ್ಸ್ಗಳನ್ನ ಕಟ್ ಮಾಡ್ಕೊಂಡಿದ್ದೀನಿ, ಹಾಗೆ ಶಾವಿಗೆ ತೊಗೊಂಡಿದ್ದೀನಿ. ಮೇನ್ ಇಂಗ್ರೀಡಿಯೆಂಟ್ ಬಂದು ಹಾಲು ಮತ್ತು ಸಕ್ಕರೆ. ಮೊದಲು ನಾನು ತುಪ್ಪದಲ್ಲಿ ಡ್ರೈ ಫ್ರೂಟ್ಸ್ಗಳನ್ನ ಫ್ರೈ ಮಾಡಿಕೊಂಡು ಬೇರೆ ಬೌಲಿಗೆ ಎತ್ತಿಟ್ಕೊಳ್ತಾ ಇದ್ದೀನಿ. ನೆಕ್ಸ್ಟು ಅದೇ ಪಾತ್ರೆಗೆ ಹಾಲು ಹಾಕ್ಕೊಂಡು ಕುದಿಸ್ಕೊಳ್ಬೇಕು. ಯಾವ ಶಾವಿಗೆ?
ಅಮ್ಮ ತೋರ್ಸು ಕರ್ಸೋಗೆ.
ಯಾವ ಶಾವಿಗೆ?
ಕಾಳು.
ಕಾಳು. ಏನದು?
ಕರಿ ಸೊರೆ.
ಕರಿ ಶೋರೆ ಅಲ್ಲ, ಕರ್ಸವ್ಗೆ.
ಕರ್ಸೋಗೆ.
ಹಾಲು ಕುದಿಯೋಕ್ಕೆ ಶುರುವಾಗಿದೆ. ಇವಾಗ ಸಿಹಿಗೆ ತಕ್ಕಷ್ಟು ಸಕ್ಕರೆನ ಹಾಕ್ಕೊಳ್ಬೇಕು. ಸಕ್ಕರೆ ಕರಗಿದ ಮೇಲೆ ನಾನು ಅದಕ್ಕೆ ಇವಾಗ ಶಾವಿಗೆನ ಹಾಕ್ಕೊಳ್ತಾ ಇದ್ದೀನಿ. ನಾವು ಖೀರ್ ಮಾಡೋಕ್ಕೆ ಯೂಸ್ ಮಾಡೋಂತಹ ಶಾವಿಗೆ ಹುರಿದಿದೆಯೋ ಇಲ್ವೋ ಅಂತ ಫಸ್ಟು ನಾವು ಚೆಕ್ ಮಾಡ್ಕೊಳ್ಬೇಕು. ಅಕಸ್ಮಾತ್ ಹುರಿದಿಲ್ಲ, ಫ್ರೈ ಮಾಡಿಲ್ಲ ಅಂತಂದರೆ ನಾವು ಅದನ್ನ ಫ್ರೈ ಮಾಡ್ಕೊಳ್ಬೇಕು. ಇಲ್ಲ ಅಂತಂದರೆ ಅದು ಗಂಟಾಗೋ ಸಾಧ್ಯತೆ ಇರುತ್ತೆ, ಮುದ್ದೆ ಮುದ್ದೆ ಟೈಪ್ ಆಗೋಗ್ಬಿಡುತ್ತೆ. ಅದಕ್ಕೆ ಅಕಸ್ಮಾತ್ ಹುರಿದಿಲ್ಲ ಅಂತಂದರೆ ನಾವು ಅದನ್ನ ಫ್ರೈ ಮಾಡಿಕೊಂಡು ತದನಂತರ ನಾವು ಖೀರ್ ಮಾಡೋಕ್ಕೆ ಯೂಸ್ ಮಾಡ್ಕೊಳ್ಬೇಕು. ಹಾಲಲ್ಲಿ ಶಾವಿಗೆ ಇವಾಗ ತುಂಬ ಚೆನ್ನಾಗಿ ಬೆಂದಿದೆ. ಇವಾಗ ಕೊನೆಯದಾಗಿ ಡ್ರೈ ಫ್ರೂಟ್ಸ್ನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಈ ಸ್ವೀಟ್ನ ತುಂಬ ಈಸಿಯಾಗಿ 10 ನಿಮಿಷದೊಳಗಡೆ ಮಾಡ್ಕೊಳ್ಬೋದು. ಈ ಖೀರ್ಗೆ ಏಲಕ್ಕಿ ಅಥವಾ ಒಣಶುಂಠಿ ಅಥವಾ ಬಾದಾಮ್ ಪೌಡರ್ ಇದೆಲ್ಲನೂ ಕೂಡ ಯೂಸ್ ಮಾಡ್ಕೊಂಡು ಮಾಡ್ತಾರೆ. ಅದೆಲ್ಲನೂ ಯೂಸ್ ಮಾಡ್ಕೊಂಡು ಮಾಡಿದ್ರೂ ಕೂಡ ತುಂಬ ಚೆನ್ನಾಗಿರುತ್ತೆ. ನಾವು ಈಸಿ ವೇಯಲ್ಲಿ ಮಾಡಬೇಕು, ಮನೇಲಿರೋಂಥ ಪದಾರ್ಥಗಳನ್ನ ಬಳಸ್ಕೊಂಡು ಮಾಡಬೇಕು ಅಂತಂದಾಗ ಈ ರೀತಿಯಾಗಿ ಟ್ರೈ ಮಾಡ್ಬೋದು. ಫೈನಲಿ ಹಾಲು ಖೀರ್ ರೆಡಿಯಾಗಿದೆ. ಇವಾಗ ಸರ್ವ್ ಮಾಡೋಕೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ.
ತಿನ್ನು. ಸುತ್ತಲ್ಲ.
ಸುಡ್ತಲ್ಲ. ಹೆಂಗೈತೆ? ನಮ್ಮ ಕರ್ಣವ್ರು ಎಲ್ಗೋಗ್ರೆ?
ಮಣ್ಣಲ್ಲಿ ಆಟಾಡಕ್ ಹೋಗೋರೆ.
ಮಣ್ಣಲ್ಲಿ ಆಟ ಆಡಕ್ಕೆ.
ಸ್ನ್ಯಾಕ್ಸಿಗೆ ಹಾಲು ಖೀರ್ ಮಾಡಿಕೊಟ್ಟೆ, ತಿನ್ಕೊಂಡು ಇವಾಗ ಮಣ್ಣಲ್ಲಿ ಆಟ ಆಡಕ್ಕೆ ಹೋಗೋನೆ. ಮಣ್ಣಲ್ಲ.
ಮಣ್ಣಿರತ್ತ ಕೆರೆಲ್ಲ ಕರ್ಣ, ಮಣ್ಣಿರತ್ತ ಕೆರೆ ಸರ್, ಗೊತ್ತೇ ಇಲ್ಲ ಕರ್ಣ.
ಕರ್ಣ, ಆ ಕಡೆ ಹೋಗು ಕರ್ಣ. ಅಲ್ಲಿ ನೋಡು, ಟ್ರ್ಯಾಕ್ಟ್ರ್ ಓಡಾಡೈತಲ್ಲ, ಅಲ್ಲಿಗೆ ಹೋಗು. ಅಲ್ಲಿ ನೋಡು, ಚಕ್ರದ ಮಾರ್ಕ್ ಕಾಣಿಸ್ತೈತಲ್ಲ ಅಲ್ಲಿಗೆ. ಇಲ್ಲಿ ಕಣೋ, ನಿನ್ ಲೆಫ್ಟ್ ಸೈಡು.
ಹಾಂ, ಅಲ್ಲೇ.
ಹಾಂ, ಅಲ್ಲಿ.
ಅಲ್ಲಿ ಎತ್ಕೊಂಡ್ ಮಣ್ಣು ಬರ್ತದೆ.
ಜೆ.
ಹಾಂ, ಬಾ ಈ ಕಡೆಗೆ ಬಾ. ಅಲ್ಲೇ ಇರಾಬಿಟ್ಟೆ, ಶೀತ ಆಗ್ಬಿಟ್ಟೆ. ಹಾಂ, ಅಲ್ಲಿ ಅಲ್ಲಿ ಬರೀ ಲೆಫ್ಟು.
ನಿನಗೆ ತೇವದ ಮಣ್ಣು ಯಾಕೆ ಬೇಕು? ಮರ್ಯಾದೆಯಿಂದ ಆಟಾಡೋಗು.
ಅದ್ರಲ್ಲಿ ಆಟ ಆಡೋ, ಅಲ್ಲೇ ಮಣ್ಣು ತುಂಬ್ಕೊಂಡು.
Mister Manikanta, what about dinner?
ಏನಾದರೂ ಮಾಡು.
ಏನಾದ್ರೂ ಆಮೇಲೆ ಅದ್ಯಾಕೆ ಮಾಡಿದೆ, ಇದ್ಯಾಕೆ ಮಾಡಿದೆ
ಚೆನ್ನಾಗಿದೆ ತಿಂತೀವಿ, ಚೆನ್ನಾಗಿಲ್ಲ ಅಂದರೆ ಹಂಗೆ.
ಹಂಗೆ ಚೆನ್ನಾಗಿಲ್ಲ ಅಂದರೂ ತಿನ್ನಬೇಕು.
ಚೆನ್ನಾಗಿಲ್ಲ ಅಂದ್ರೆ ಹೆಂಗೆ ತಿನ್ನವ?
ಚೆನ್ನಾಗಿಲ್ಲ ಅಂದರೂ ಹಂಗೆ ತಿನ್ನಬೇಕು. ಕರ್ಣವ್ರೆ, 5:30 ಎಷ್ಟೋ ತನಕ ಆಡ್ಬೇಕು ಅನ್ಕೊಂಡಿದ್ದೀರಾ? 5:30 ಎಷ್ಟೋ ತನಕ ಆಡ್ಬೇಕು ಅನ್ಕೊಂಡಿದ್ದೀರಾ? 10 ಮಿನಿಟ್ಸಾ, ಹಾಫ್ ಆನ್ ಅವರಾ? ಏನಪ್ಪ, ಜೋರಾಗಿ ಹೇಳು. ಏನು ಕೆಲಸ? ಐಸ್ ಕ್ರೀಮ್ ಮಾಡ್ತಿದ್ಯಾ? ನಿಮ್ಮ ಅಪ್ಪಂಗೆ ಬೇಕಂತೆ. ಬೇಕಾ ಐಸ್ ಕ್ರೀಮು?
ಹ್ಞೂ.
ಹಾಂ, ಬೇಕಾ?
ಅಲ್ಲೇ ಬಿಡ.
ತಿರುಗಿ ಈ ಕಡೆ.
ಈ ಕಡೆ ಆಟ.
ಏ, ನಿನ್ನಷ್ಟೇ ಕಾಣಿಸ್ತಿದೀನಿ ಬಾ, ಬರೀ ಡವು. ಸರ್, ಮಣಿಕಂಠವ್ರು ಎಷ್ಟು ಇಂಟೆಲಿಜೆಂಟ್ ಅಂದರೆ ಬಲ್ಬ್ನ ಅವತ್ತು ತೆಗ್ದಾಕಿದ್ರು. ತೆಗ್ದಾಕ್ಬಿಟ್ಟು ಇವಾಗ ಯಾಕೆ ಗೊತ್ತಿಲ್ಲ ಹೊರ್ಟೋಯ್ತಾ ಅಂತ ಕೇಳ್ತವ್ರೆ.
ಏನು?
ಈ ಕಡೆ ತಿರುಗಿ ಸರ್.
ಹಂಗೆ ಅದನ್ನು ತೋರಿಸಿ, ನೋಡಿ ಇಲ್ಲಿ. ಹಂಗೆ ಅದನ್ನು ತೋರಿಸಿ, ಬಿಚ್ಚಾಕಿರೋದು ಮೂರು.
ಅಂಗಡಿಗೆ ಹೋಗಿದ್ರು, ಅಲ್ಲಿ ಮಶ್ರೂಮ್ ಸಿಕ್ಕಿದೆ ಅಂತ ಅಂದ್ಬಿಟ್ಟು ಮಶ್ರೂಮ್ ತಂದಿದ್ದಾರೆ. ತುಂಬಾ ದಿನದಿಂದ ಹೇಳ್ತಾ ಇದ್ದೆ ಮಶ್ರೂಮ್ ತಗೊಂಡ್ ಬನ್ನಿ, ಮಶ್ರೂಮ್ ತಗೊಂಡ್ ಬನ್ನಿ ಅಂತ. ಫೈನಲಿ ಇವತ್ತು ತಂದಿದ್ದಾರೆ. ಏನ್ ಮಾಡ್ಲಿ ಮಶ್ರೂಮಿಂದ?
ಮಶ್ರೂಮ್ ಪಲಾವ್.
ಮಶ್ರೂಮ್ ಬಿರಿಯಾನಿ ಮಾಡ್ತೀನಿ. ಮಶ್ರೂಮ್ ಬಿರಿಯಾನಿ ಮಾಡಿ ತುಂಬಾ ದಿನ ಆಗಿದೆ. ಇವಾಗ ಇವ್ರು ಮಶ್ರೂಮ್ ಕ್ಲೀನ್ ಮಾಡ್ಕೊಡ್ತಾರೆ ನನಗೆ. ಹಾಗೆ ನೀವೇ ಮಾಡ್ಬಿಡಿ ಬಿರಿಯಾನಿನ.
ಬರಲ್ವಲ್ಲಪ್ಪ.
ಹೌದಪ್ಪ.
ನಾನು ಹೇಳ್ಕೊಡ್ತೀನಿ ಮಾಡಿ. ಚಿಕನ್ ಬಿರಿಯಾನಿ ಮಾಡ್ತೀರಲ್ಲ ಹಾಗೇನೆ. ಇದಕ್ಕೆ ಸ್ವಲ್ಪ ಮಸಾಲೆ ಕಡಿಮೆ ಹಾಕೋದು. ಮಾಡಿಕೊಟ್ರೆ ತಿಂತೀರಲ್ವ ಅಪ್ಪ ಮಗ? ಹೆಲ್ಪ್ ಮಾಡೋಣ ಅನ್ನೋದಿಲ್ಲ.
ಹೆಲ್ಪ್ ಮಾಡ್ತಾರ ಈಗ.
ಏನು ಹೆಲ್ಪ್ ಮಾಡ್ತಿದ್ದೀರಾ? ತೊಳೆಯೋದು ನನ್ನ ಮಗನೂ ಮಾಡ್ಕೊಡ್ತಾನೆ ಹೆಲ್ಪು.
ತೊಳಸ್ಕೊಂಬಂತೆ. ರಾಗಿ ಹುಲ್ಲಲ್ಲಿ ಬೆಳೆಯೋದು ಗೊತ್ತೇವು.
ಹೌದು, ಮಣ್ಣಲ್ಲಿ ತಾನೇ ಬೆಳೆಯೋದು.
ಮಣ್ಣಲ್ಲಿ ಬೆಳಿಕಿಲ್ಲ. ರಾಗಿ ಹುಲ್ಲಿಗೆ ರಾಗಿ ಹುಲ್ಲ ಕಟ್ ಮಾಡಿ ಸಣ್ಣ ಸಣ್ಣದಾಗೆ ಒಂದು ಪ್ಲಾಸ್ಟಿಕ್ ಒಳಕ್ಕೆ ಫುಲ್ ಇದಾದಂಗೆ ಹಾಕ್ಬಿಟ್ಟು ತೂತು ಮಾಡ್ಬಿಟ್ಟು ಬೀಜ ಹಾಕಿದ್ರೆ ನಮ್ಮ ಮನೇಲೂ ಮಾಡ್ಕೋಬೋದೇವ ಹಂಗೆ.
ಹಾಂ. ಹ್ಞೂ. ಹೌದಾ?
ಹ್ಞೂ.
ಇದು ಸೀಸ್ನಲ್ಲ ಇಲ್ಲ ಯಾವಾಗಲೂ ಸಿಗುತ್ತಾ?
ಯಾರು ನ್ಯಾಚುರಲ್ಲು ಇದಾದರೆ ಹಿಂಗಿರಿಕಿಲ್ಲ ನನಗೆ ಗೊತ್ತಲ್ಲ ಛತ್ರಿ ಅನ್ನೋದು. ಅವು ಸೀಸನ್ ಬೆಳೆಯೋದು.
ನಾನು ತಿಂದೆ, ನಾನು ಆ ಥರದ್ದು ತಿಂದೇ ಇಲ್ಲ. ನ್ಯಾಚುರಲ್ ಸಿಗುತ್ತೆ.
ಈ ಅಲ್ಲಿ ತತ್ತಿತ್ತೇವ ನಾನು ಕಾಲೇಜ್ ಮೇಲೆ.
ಎಲ್ಲಿ ಅವಾಗ ಎಲ್ಲಿ ತಿಂತಿದ್ದೆ ನಾನು? ನಾನು ನಿಮಗೆ ಮಾಡ್ಕೊಡ್ತಿದ್ದೆ.
ಹ್ಞೂ, ಯಾಕೆ ತಿಂತಿತ್ತಿಲ್ಲ?
ನಾನು ತಿಂತಿರ್ಲಿಲ್ಲ ಡುಡ. ಎಷ್ಟು ತತ್ತಿದ್ರು ಎಷ್ಟು ಸಿಗ್ತಿತ್ತದು?
ಏ ಒಂದು ಎರಡು ಸಿಕ್ತಿತ್ತು.
ಹ್ಞೂ, ಮತ್ತೆ ಅದು ಪುಟಾಣಿಗೆ ಮಾಡಿಬಿಟ್ಟು ಹುರ್ಕೊಡ್ತಿದ್ದಿದ್ದು ಹಾಗೆ.
ಇದು ನಾನ್ ವೆಜ್ಗೆ ಸೇರ್ತದೆ ಅಂತಾರೆ, ಏನಪ್ಪ ಗೊತ್ತಿಲ್ಲ. ಹಾಂ, ನಾನ್ ವೆಜ್ಜಾ?
ಮಶ್ರೂಮು ಏನೋ ಓ ಏನಪ್ಪ ಡೋಣ.
ಇವ್ರು ನಾನ್ ವೆಜ್ ಅಂತಾರಲ್ಲ ಇದನ್ನು, ಅದಕ್ಕೆ. ಲಿಂಗಾಯತರು ಇದನ್ನು ತಿನ್ನಕ್ಕಿಲ್ಲ, ಬ್ರಾಹ್ಮಣರು ಮಶ್ರೂಮ್ ತಿನ್ನಕ್ಕಿಲ್ಲ ಗೊತ್ತಾ?
ಹೌದಾ? ಹ್ಞೂ.
ನಾನು ನೆನ್ನೆನೇ ಗೊತ್ತಾಗಿದ್ದು, ನಾನು ನೆನ್ನೆ ಮಾತಾಡ್ತಿದ್ದೆ.
ನೆನ್ನೆನಾ?
ಹಾಂ, ಲಿಂಗಾಯತರು ಅವನು.
ಯಾರು? ಹ್ಞೂ. ಮಶ್ರೂಮ್ಸ್ ತಿನ್ನಲ್ವಾ?
ಇದು ಮಶ್ರೂಮು ತಿನ್ನಕ್ಕಿಲ್ಲ ಅಂತಾರೆ.
ಮಶ್ರೂಮ್ಸ್ ಏನು ಭೂಮಿಯಿಂದ ಬೆಳೆಯೋದಲ್ಲ.
ಅದನ್ನೇ ಇಲ್ಲ, ನಾನ್ ವೆಜ್ ಸೇರ್ಕೊತಾರೆ ಅಂತ. ಅದು ಏನಪ್ಪ, ಒಬ್ರು ಈರುಳ್ಳಿ ತಿನ್ನಕ್ಕಿಲ್ಲ ಗೊತ್ತಾ?
ಇಬ್ಬರು ಒಂದೊಂದು ಕಟ್ ಮಾಡ್ತಾ ಇದ್ದೀವಿ. ನಾನು ಈರುಳ್ಳಿ ಕಟ್ ಮಾಡ್ತಾ ಇದ್ದೀನಿ, ಅವ್ರು ಮಶ್ರೂಮ್ ಕಟ್ ಮಾಡ್ತಿದ್ದಾರೆ.
ಅಲ್ಲಿ ಅದನ್ನೂ ಚೂರು ಮಾಡ್ತಾವಳೆ ಪೀಸ್ ಪೀಸ್.
ನೀವು ದೂರಕ್ಕೆ ಇಟ್ಕೊಳ್ಳಿ, ನಿಮ್ಮದೇ ಒಂದು ಸೈಡು ನನ್ನದೇ ಒಂದು ಸೈಡು. ಏನದು ವೃತ್ತ ಎಳೆದಾಗಿದೆ ಏನೋ ಬರ್ತದಲ್ಲ ಡೈಲಾಗ್, ಏನದು ಶ್ರೀ ಮುರಳಿದು?
ಹ್ಞೂ.
ಶ್ರೀ ಮುರಳಿದು ಏನೋ ಬರುತ್ತಲ್ಲ,
ಏನು?
ಇದೇನೋ ವೃತ್ತ ಎಳೆದಾಗಿದೆ ಅನ್ಕೊಳೋದೇನೋ, ಆ ವೃತ್ತದಲ್ಲಿ ಇರೋದೆಲ್ಲ ನಂದೇ ಅಂತಾರಲ್ಲ. ಕಣ್ಣೀರು ಬಂತೀನೇನು. ಯಾವುದೋ ಫಿಲಮಲ್ಲಿ ಡೈಲಾಗ್ ಬರಲ್ವ ಪಾಪ
ಹ್ಞೂ.
ಹಂಗೆ. ನಿಮ್ಮದು ನೀವು ಆ ಕಡೆ ಇಟ್ಕೊಡು, ನಮ್ಮ
ಉಗ್ರ.
ಅಲ್ಲಿ ಇವಾಗ ನೋಡು.
ಹ್ಞೂ.
ಈ ಕನ್ನಡ ಬರುವ.
ಕಣ್ಣೀರ ಧಾರೆ. ಸಿಕ್ಕಾಪಟ್ಟೆ ಸ್ಟ್ರಾಂಗ್ ಐತೆ ಅಂತಾನೆ. ಈರುಳ್ಳಿ ರೇಟ್ ಕಡಿಮೆ ಆಗೈತೆ ಗಡ.
ಎಷ್ಟು?
100 ರೂಪಾಯಿಗೆ 3 ಕೆಜಿ ಅನ್ಕೊಂಡು ಮಾರ್ಕೊಂಡು ಬಂದಿದ್ರು.
ಇದು ಯಾವ ಜಾಸ್ತಿ ಆಗೋದು, ಯಾವ ಕಮ್ಮಿ ಆಗೋದು?
ನೀವು ತಂದಿದ್ದು ಯಾವಾಗ ಮೊನ್ನೆನಾ?
ಏ, ಜಾಸ್ತಿನೇ ಆಯ್ತು.
ಒಂದು ವಾರ ಆಯ್ತಾ?
ಹ್ಞೂ, ಸೋಮವಾರ ಇಲ್ಲ.
ಮಮ್ಮಿಯವರಿದ್ದಾಗ ಮಂಡೆ.
ಹ್ಞೂ.
ಅದೆಲ್ಲ ನಿಜವಾಗ್ಲೂ ಸಿಕ್ಕದೇ ಇಲ್ಲ ಅಲ್ವಾ?
ಏನು?
ಇದು ಏನು ಇದಾಗಿತ್ತಂದರೆ, ಮೈ ಗಾಡ್.
ಡ್ರೈ ಆಗಿ ಮಾಡ.
ನೀವು ಸೊಪ್ಪು ಕೊತ್ತಂಬರಿ ಮಾತ್ರ ತಂದಿದ್ದೀರಾ?
ಹ್ಞೂ, ಏನು ಬೇಕಿತ್ತು?
ನನ್ನ ಚಾಕುನೇ ಗಟ್ಟಿರೋದು, ನಿಮ್ದೇ ಮುರಿದೋಗೋದು.
ನಮ್ಮ ಶಾರ್ಪ್ ಇರೋದು.
ಶಾರ್ಪ್ಗಿಂತ ಯಾರ್ದು ಗಟ್ಟಿ ಐತೆ ಇಲ್ಲಿ ನೋಡಿ.
ಗಟ್ಟಿ ಇದ್ಬಿಟ್ರೆ ಶಾರ್ಪು.
ಮುರಿದೋಗುತ್ತೆ.
ದಪ್ಪಾಗಿ ಕಟ್ ಮಾಡ್ಕೋಬೇಕು, ಸಣ್ಣ ಆದರೆ ಸಿಗಲ್ಲ.
ಹೌದು, ಇದಾಗ ಬೆಂದೋಗ್ಬಿಡುತ್ತೆ ಫುಲ್ಲು.
ಜಾಸ್ತಿ ಬೇಯಿಸ್ಬೇಡ ಮೋಸ ಲಾಸ್ಟಲ್ಲಿ.
ಅಂದರೆ ಇದಕ್ಕೆ ಹಾಕ್ಬೇಕು ಪಾಪ, ಒಗ್ಗರಣೆಗೆನೆ ಹಾಕ್ಬೇಕು.
ಇನ್ನೂ ಪ್ಯಾಕೆಟ್ ಹೊಸಿ ಅದಾವ.
ಇದೆಷ್ಟಾಗುತ್ತೆ ನಿನ್ನ ಮಗನೇ ತಿನ್ಕೊಂತಾನೆಲ್ಲ ನೋಡ್ಕೊಳ್ಳಿ ಬೇಕಿದ್ರೆ. ಅವನಿಗೆ ಮಶ್ರೂಮ್ಸ್, ಕರ್ಣಗಂತ ಸಿಕ್ಕಾಪಟ್ಟೆ ಇಷ್ಟ ಮಶ್ರೂಮ್ಸ್ ಅಂದರೆ. ಅವನಿಗಿನ್ನ ಹೇಳಿಲ್ಲ ಮಶ್ರೂಮ್ ಮಾಡ್ತಾಯಿದ್ದೀವಿ ಅಂತ. 2 ಪ್ಯಾಕೆಟ್ ಆದರೆ ಸಾಕಾಗುತ್ತೆ. 1 packet okay okay, not satisfied, satisfaction ಆಗೋದು. ಕರ್ಣ ನೆನ್ನೆದೇ ನೋಡ್ತಿದ್ಯಾ ಮಗನೇ? ನಾನಿವಾಗ ಆನಿಯನ್ನು ಮತ್ತು ಕೊತ್ತಂಬರಿನ ಕಟ್ ಮಾಡ್ಕೊಂಡಿದ್ದೀನಿ. ಮೆಣಸಿನ್ಕಾಯಿ ಮತ್ತು ಹಾಗೆ ಟೊಮೊಟೊನ ರುಬ್ಕೊಂಡು ಹಾಕ್ಕೊಳ್ತೀನಿ. ಇನ್ನು ಇವ್ರ ಕೆಲಸ ಪೆಂಡಿಂಗಲ್ಲಿದೆ. ಇವ್ರ ಕೆಲಸ ಮುಗೀತು ಅಂತಂದರೆ ನಾನು ಅಡುಗೆ ಮಾಡ್ಬೋದು.
ಮಶ್ರೂಮ್ಸ್ ಎಲ್ಲ ಕ್ಲೀನ್ ಮಾಡಿಕೊಟ್ಟಿದ್ದಾರೆ. ನಾನು ಆನಿಯನ್ ಮತ್ತು ಕೊತ್ತಂಬರಿನ ಕಟ್ ಮಾಡ್ಕೊಂಡಿದ್ದೀನಿ. ಇವಾಗ 4ರಿಂದ 5 ಮೆಣಸಿನ್ಕಾಯಿಗಳನ್ನ ರುಬ್ಕೊಂಡು ತಗೊಳ್ತೀನಿ. ನಾನು ಬಿರಿಯಾನಿ ಮಾಡೋ ವಿಡಿಯೋ ಹಾಕಿದ್ದೆ, ಆ ವಿಡಿಯೋದಲ್ಲೇ ಹೇಳಿದ್ದೆ ಮೆಣಸಿನ್ಕಾಯಿನ ಸಣ್ಣಗೆ ರುಬ್ಕೋಬಾರ್ದು ಅಂತ. ಅದೇ ರೀತಿ ನೋಡಿ, ಇದರಲ್ಲೂ ಅಷ್ಟೇ ಮೆಣಸಿನ್ಕಾಯಿನ ಸಣ್ಣದಾಗಿ ರುಬ್ಕೊಳ್ಬಾರ್ದು, ತರ್ತರಿಯಾಗಿ ರುಬ್ಕೊಂಡಿದ್ದೀನಿ. ನಾನಿಲ್ಲಿ ಇನ್ನೂ ಟೊಮೊಟೊ ರುಬ್ಕೊಂಡಿಲ್ಲ, ಯಾಕೆಂದರೆ ಅಲ್ಲೇ ಒಗ್ಗರಣೆ ಹಾಕ್ಕೊಂಡು ಮಾಡ್ತಾ ಮಾಡ್ತಾನೆ ರುಬ್ಕೊಂಡು. ನಾನು ತಕ್ಷಣಕ್ಕೆ ಒಗ್ಗರಣೆ ಹಾಕೋಕ್ಕೆ ಏನೇನು ಬೇಕೋ ಅದನ್ನ ಮಾತ್ರ ರೆಡಿ ಮಾಡ್ಕೊಂಡಿದ್ದೀನಿ. ಟೊಮೊಟೊ ಎಲ್ಲ ಇನ್ನೂ ಹಾಕಿಲ್ಲ. ಅದೆಲ್ಲನೂ ಮಾಡ್ತಾ ಮಾಡ್ತಾ ಒಗ್ಗರಣೆ ಹಾಕಿದ್ಮೇಲೆ ಅಲ್ಲೇ ಮಾಡ್ಕೊಳ್ಬೋದು. ಇದರಿಂದ ಟೈಮ್ ಕೂಡ ಸೇವ್ ಆಗುತ್ತೆ. ನಾನು ಮಶ್ರೂಮ್ ಬಿರಿಯಾನಿನ ಕುಕ್ಕರಲ್ಲಿ ಮಾಡ್ತಾಯಿದ್ದೀನಿ. ಇವಾಗ ಮೊದಲಿಗೆ ನಾನು ಆಯಿಲ್ ಹಾಕಿದ್ದೀನಿ. ಇವಾಗ ಒಂದು ಚಕ್ಕೆ ಹಾಕ್ತಾಯಿದ್ದೀನಿ. ಆಯಿಲ್ ಸ್ವಲ್ಪ ಬಿಸಿ ಆದಮೇಲೆ ಇವಾಗ ಆನಿಯನ್ಸ್ ಹಾಕ್ತಾಯಿದ್ದೀನಿ. ಮಶ್ರೂಮ್ ಬಿರಿಯಾನಿಗೆ ತೀರಾ ಮಸಾಲೆ ಹಾಕಿದ್ರೆ ಚೆನ್ನಾಗಿರಲ್ಲ, ಸ್ವಲ್ಪ ಮೈಲ್ಡಾಗಿ ಮಾಡ್ಕೊಳ್ಳೋದ್ರಿಂದ ಚೆನ್ನಾಗಿರುತ್ತೆ. ಚಿಕನ್ ಬಿರಿಯಾನಿಗೆ ಹಾಕೋ ಥರ ಹೆವಿಯಾಗಿ ಮಸಾಲೆ ಹಾಕಿದ್ರೆ ತಿನ್ನೋಕ್ಕಾಗಲ್ಲ. ಎಸ್, ಇವಾಗ ಈರುಳ್ಳಿ ಹಾಕಿದ್ದೀನಿ. ಈರುಳ್ಳಿ ಸ್ವಲ್ಪ ಫ್ರೈ ಆದಮೇಲೆ ಇವಾಗ ನಾವು ರುಬ್ಕೊಂಡಿರೋಂತಹ ಹಸಿರು ಮೆಣಸಿನ್ಕಾಯಿ ಪೇಸ್ಟ್ನ ಹಾಕ್ತಿದ್ದೀನಿ. ಹಸಿರು ಮೆಣಸಿನ್ಕಾಯಿ ಹಾಕಿದ್ದೀನಿ. ಇವಾಗ ಇದು ಹಸಿ ಸ್ಮೆಲ್ ಹೋಗೋ ತನಕ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಹಸಿರು ಮೆಣಸಿನ್ಕಾಯಿದು ಹಸಿ ಸ್ಮೆಲ್ ಪೂರ್ತಿಯಾಗಿ ಹೋಗಬೇಕು. ನೋಡಿ, ಇವಾಗ ಹಸಿರು ಮೆಣಸಿನ್ಕಾಯಿ ಚೆನ್ನಾಗಿ ಹಸಿ ಸ್ಮೆಲ್ ಹೋಗಿದೆ. ಒಂದೆರಡು ನಿಮಿಷ ಬಾಡಿಸ್ಕೊಂಡ್ರೆ ಸಾಕು, ಹಸಿ ಸ್ಮೆಲ್ ಹೋಗುತ್ತೆ. ಇವಾಗ ಇದಕ್ಕೆ ನಾನು ಮಶ್ರೂಮ್ಸ್ ಹಾಕ್ತಾ ಇದ್ದೀನಿ. ಇವಾಗ ಮಿಕ್ಸ್ ಮಾಡಿಕೊಂಡು ಇದಕ್ಕೆ ಸ್ವಲ್ಪ ಅರಿಶಿನ ಹಾಕಬೇಕು.
ಇಲ್ಲಿ ಹಬೆಗೆ ಇದೆ.
ಇವಾಗ ಸ್ವಲ್ಪ ಅರಿಶಿನ ಹಾಕ್ತಾ ಇದ್ದೀನಿ. ಇವಾಗಲೇ ನಾನು ಸಾಲ್ಟ್ನ ಇವಾಗಲೇ ಹಾಕ್ತಾ ಇದ್ದೀನಿ.
ಈಗ ಲೋ ಫ್ಲೇಮ್ ಮಾಡಿ ಒಂದೆರಡು ನಿಮಿಷ ಬಿಡಬೇಕು. 2 ನಿಮಿಷ ಇದು ಸ್ವಲ್ಪ ಫ್ರೈ ಆಗಷ್ಟರಲ್ಲಿ ನಾನು ಟೊಮೊಟೊನ ರುಬ್ಕೊಳ್ತೀನಿ. ನಾನು ಇವಾಗ ಒಂದೆರಡು ಟೊಮೊಟೊನ ಪೇಸ್ಟ್ ಮಾಡ್ಕೊಳ್ತೀನಿ. Tomato paste, ginger garlic paste ಹಾಕ್ತಾ ಇದ್ದೀನಿ.
ಕನ್ನಡದಲ್ಲಿ ಹೇಳು, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಅಂತ.
ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಪೇಸ್ಟ್ಗೆ ಕನ್ನಡದಲ್ಲಿ ಏನಂತಾರೆ?
ಹ್ಞೂ.
ಮಿಶ್ರಣ ಇಲ್ಲ ಹಾಕಿದಾರ.
ಹ್ಞೂ.
ಶುಂಠಿ ಬೆಳ್ಳುಳ್ಳಿ ಮಿಶ್ರಣನ ಹಾಕ್ತಾ ಇದ್ದೀನಿ. ನಮ್ಮ ಪತಿ ದೇವರ ಏನದು ಆಸೆಯ ಮೇರೆಗೆ ಅಲ್ಲ, ಮಾತಿನ ಮೇರೆಗೆ ಕನ್ನಡದಲ್ಲಿ ಮಾತನಾಡುತ್ತಿದ್ದೇವೆ. ಇವಾಗ ಇದನ್ನ ಮಿಕ್ಸ್ ಮಾಡ್ಕೊಳ್ತಿದ್ದೀನಿ. ಒಂದೆರಡು ನಿಮಿಷ ಇದು ಕೂಡ ಹಸಿ ಸ್ಮೆಲ್ ಹೋಗಬೇಕು. ಅದು ನೋಡ್ತಿದ್ರೆ ಆಲ್ರೆಡಿ ಗ್ರೇವಿ ಥರ ಕಾಣಿಸ್ತಿದೆ ಅಲ್ವಾ?
ಹ್ಞೂ.
ಹಾಂ,
ಹಾಂ.
ಇದು ಹೀಗೂ ಕೂಡ ತಿನ್ಬೋದು.
ಹಿಂಗೆ ತಿನ್ಬೋದು ಬೇಕಾರೆ, ಚಪಾತಿ ಗಿಪಾತಿ ಇದ್ರೆ ಹಂಗೆ ಹಚ್ಕೊಂಡು.
ಹಾಂ ಹೌದು ಹೌದು, ರೊಟ್ಟಿ ಮತ್ತು ಚಪಾತಿ ಜೊತೆಗೆ ಚೆನ್ನಾಗಿರುತ್ತೆ ಹೀಗೆ ತಿನ್ನೋಕ್ಕೆ. ಖಾರನೂ ಹಾಕಿದ್ದೀವಿ ಆಲ್ರೆಡಿ, ಉಪ್ಪು ಹಾಕಿದ್ದೀವಿ. ಚಿಕನ್ ಅರಿಶಿನ ಈರುಳ್ಳಿ ಹೇಗಾಗಿರುತ್ತೆ ಆ ಥರ ಇರುತ್ತೆ ಅಲ್ವಾ ಟೇಸ್ಟು.
ಹ್ಞೂ.
ಇವಾಗ ನಾನು ಇದಕ್ಕೆ ಟೊಮೊಟೊ ಪೇಸ್ಟ್ ಹಾಕ್ತಾಯಿದ್ದೀನಿ. ಬಿರಿಯಾನಿ ಪೌಡರ್ನ ಹಾಕ್ತಾಯಿದ್ದೀನಿ. ಫುಲ್ಲಾಗಿ ಹಾಕ್ಬಾರ್ದು, ಸ್ವಲ್ಪ ಕಡಿಮೆಗೆ ಹಾಕಬೇಕು. ಯಾಕೆಂದರೆ ಸ್ವಲ್ಪ ಬಿರಿಯಾನಿಗಿಂತ ಮಶ್ರೂಮಿಗೆ ಸ್ವಲ್ಪ ಮೈಲ್ಡಾಗಿ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ನೋಡ್ತಿರ್ಬೋದು ಗ್ರೇವಿ ಹೇಗೆ ಕಾಣಿಸ್ತಿದೆ ಅಂತ. ಕೊಡಿ. ಕೊತ್ತಂಬರಿ ಸೊಪ್ಪು ಜೊತೆಗೆ ಪುದೀನ ಮತ್ತು ಮೆಂತ್ಯ ಸೊಪ್ಪು ಇದ್ದಿದ್ರು ಇನ್ನೂ ಚೆನ್ನಾಗಿರ್ತಿತ್ತು. ಬಟ್ ಇವ್ರು ತಂದಿಲ್ಲ, ಇವ್ರು ನನಗೆ ಹೇಳೂ ಇರಲಿಲ್ಲ ಮಶ್ರೂಮ್ ತರ್ತಿದ್ದೀನಿ ಬಿರಿಯಾನಿ ಮಾಡು ಅಂತ, ಅವ್ರಿಗೆ ಗೊತ್ತಿರಲಿಲ್ಲ ಅನಿಸುತ್ತೆ. ಹಾಗಾಗಿ ಜಸ್ಟ್ ಕೊತ್ತಂಬರಿ ತಂದಿದ್ದಾರೆ, ನಾನು ಅದನ್ನೇ ರುಬ್ಬಿಟ್ಟು ಹಾಕ್ತಾ ಇದ್ದೀನಿ ಇವಾಗ. ಕೊತ್ತಂಬರಿ ಸೊಪ್ಪು ಹಾಗೆ ಸೊಪ್ಪುಗಳನ್ನ ರುಬ್ಬಿಟ್ಟು ಹಾಕೋದ್ರಿಂದ ಕಲರು ತುಂಬ ಚೆನ್ನಾಗಿರುತ್ತೆ, ಹಾಗೆ ಟೇಸ್ಟು ಕೂಡ ಇನ್ನೂ ಎನ್ಹ್ಯಾನ್ಸ್ ಆಗುತ್ತೆ.
ಎನ್ಹೆನ್ಸ್ ಅಂದರೆ?
ಎನ್ಹ್ಯಾನ್ಸ್ ಅಂದರೆ ಹೆಚ್ಚಾಗುತ್ತೆ.
ಹೆಚ್ಚಾಗ ಕನ್ನಡದಲ್ಲಿ ಹೇಳು, ಕನ್ನಡ ಬರೋಕೆ ನಂಗೆ.
ಕನ್ನಡದ ಕಂದ ಇಲ್ಲೇ ಇದ್ದಾರೆ ನಮ್ಮನೇಲಿ.
ನವೆಂಬರ್ 2 ಅಮ್ಮ ಹುಟ್ಟಿರೋದು, ನವೆಂಬರ್ 1 ಕನ್ನಡ ರಾಜ್ಯೋತ್ಸವ.
ಕನ್ನಡ ರಾಜ್ಯೋತ್ಸವ ಆದ್ಮೇಲೆ ಹುಟ್ಟಿರೋದು. ಎಣ್ಣೆ ಬಿಟ್ಕೊಂಡಿದೆ, ತೋರಿಸಿ. ನೋಡ್ತಿರ್ಬೋದು, ಮಸಾಲೆ ಚೆನ್ನಾಗಿ ಎಣ್ಣೆ ಬಿಟ್ಟಿದೆ. ಇವಾಗ ಅಕ್ಕಿನ ತೊಳೆದಿಟ್ಕೊಂಡು ಅಕ್ಕಿನ ಹಾಕ್ತಾ ಇದ್ದೀನಿ. ಎಸ್, ಇವಾಗ ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ಬಿರಿಯಾನಿ ಹೆಂಗೆ ಕಾಣ್ತೈತೆ ಡಡ?
ಬಿರಿಯಾನಿ ಎಲ್ಲೇ ಇದ್ದದ್ದು ಈಗ ಅದು? ಅಕ್ಕಿ ಜೊತೆ ಹೊಸ ಮಸಾಲೆ ಹಾಕಿದೆ ಬಿರಿಯಾನಿ ಅದು. ಆದ್ಮೇಲೆ ಬಿರಿಯಾನಿ ಅನ್ನೋದು ಅದನ್ನು.
ಹಾಂ, ಹೇಗೆ ಕಾಣಿಸ್ತಿದೆ ರೈಸು? ಆಯಿತು.
ರೈಸ್ ಅಲ್ಲ ಅದು.
ಇನ್ನು ಅಕ್ಕಿ, ರೈಸು, ಅಕ್ಕಿ. ಇವಾಗ ಕೊತ್ತಂಬರಿ ಸೊಪ್ಪು ಹಾಕ್ತಾ ಇದ್ದೀನಿ ಮೇಲ್ಗಡೆ.
ಮೇಲ್ಗಡೆ ಹಾಕ್ತ್ರು ಕೆಳಗಡೆ ಹಾಕ್ತ್ರು ಅದು ಹಂಗೆ ಇದ್ದದ.
ಏಯ್, ಬಾರಿಸ್ಬಿಡ್ತೀನಿ.
ನೀರು ಹಾಕ್ದಾಗ
ಹೆಂಗ್ ಕೌಂಟ್ರ್ ಕೊಡ್ತಾವ್ರ ನೋಡಿ. ಮಾತಾಡಲ್ಲ ಮಾತಾಡಲ್ಲ ಅಂತ ಹೇಳ್ತಾರೆ, ಆದ್ರೆ ನನಗೆ ಕೌಂಟ್ರ್ ಕೊಡ್ತಾರೆ. ನಾನು ಅಕ್ಕಿಗೆ ನೀರನ್ನ ಅಳತೆ ಮಾಡಿ ಹಾಕಲ್ಲ, ಒಂದು ಕಣ್ಣು ಅಳತೆಲಿ ಹಾಕ್ತೀನಿ. ನೀವು ಅಕ್ಕಿನ ಹೇಗೆ ಹಾಕ್ತೀರ ಅನ್ನೋದ್ರ ಮೇಲೆ ಎಲ್ರಿಗೂ ಅನ್ನ ಮಾಡಿ ಗೊತ್ತಿರುತ್ತೆ, ಆ ರೀತಿ ಹಾಕ್ಬೋದು. ನಾನಿವಾಗ ಈ ಅಕ್ಕಿ ಅಳತೆಗೆ ಹಾಕ್ತಾಯಿದ್ದೀನಿ. ಆಲ್ರೆಡಿ ನಾವು ಮಸಾಲೆಲೆಲ್ಲ ನೀರಿರುತ್ತೆ, ನೀರು ಬಿಟ್ಕೊಂಡಿರುತ್ತೆ. ಹಾಗಾಗಿ ನೀರನ್ನ ಸ್ವಲ್ಪ ನೋಡ್ಕೊಂಡು ಹಾಕ್ಕೊಂಡ್ರೆ ಒಳ್ಳೇದು. ಇಲ್ಲಾಂದ್ರೆ ಅನ್ನ ಉಡುಡಿಗಿದ್ರೆ ಚೆನ್ನಾಗಿರುತ್ತೆ, ಮುದ್ದೆ ಥರ ಆದರೆ ತಿನ್ನೋಕ್ಕಾಗಲ್ಲ. ಈ ಟೈಮಲ್ಲೇ ಬೇಕಿದ್ರೆ ಸ್ವಲ್ಪ ಟೇಸ್ಟ್ ಮಾಡಿ ಉಪ್ಪು ಅಥವಾ ಖಾರನ ನಾವು ಅಡ್ಜಸ್ಟ್ ಮಾಡ್ಕೊಳ್ಬೋದು. ಕಡಿಮೆ ಆಗಿದ್ರೆ ಜಾಸ್ತಿ ಮಾಡ್ಕೊಳ್ಬೋದು, ಜಾಸ್ತಿ ಆಗಿದ್ರೆ ಏನೂ ಮಾಡೋಕ್ಕಾಗಲ್ಲ ಅಲ್ವಾ?
ಹೊಗೆ ಅನ್ನೋದೇ.
<laughs> ಹೊಗೆ ಹೊಗೆ ಎಲ್ಲ ಹಾಕಾಗಿದೆ. ಇವಾಗ ಲಿಡ್ ಕ್ಲೋಸ್ ಮಾಡಿ ಒಂದು ವಿಸಿಲ್ ಬರ್ಸ್ಕೊಂಡ್ರೆ ನಮ್ಮ mushroom biryani ready to eat. ನಮ್ಮ ಕರ್ಣ ಬಂಗಾರ ಮಂಜುಲ್ಗೇನ ಉಲ್ಟಾ ಪಲ್ಟಾ ಹಾಸ್ಕೊಂಡು ಏನು ಮಾಡ್ತಿದ್ದೀರಾ ಸರ್? ಏನು ನೋಡ್ತಿದ್ದೀರಾ?
ಇದು
ಮಶ್ರೂಮ್ ಬಿರಿಯಾನಿ ಇವಾಗ ವಿಸಿಲ್ ಬಂತು ಬಂಗಾರ.
ತೋರ್ಸಪ್ಪ.
ಇನ್ನ ವಿಸಿಲ್ ಆರ್ಬೇಕು. ಒಂದ್ಸರಿ ನೀಟಾಗಿ ಮಿಕ್ಸ್ ಮಾಡಿಬಿಟ್ಟು ನೀಟಾಗಿ ಮುಚ್ಚೋಣ. ಮಸಾಲೆ ಕೆಳಗಡೆ ಉಳ್ಕೊಂಡ್ಬಿಟ್ಟಿರುತ್ತೆ. ನೀಟಾಗಿ ಮಿಕ್ಸ್ ಮಾಡಿಬಿಟ್ಟು ಮುಚ್ಚೋದ್ರಿಂದ ನೀಟಾಗಿ ಅರಳುತ್ತೆ ಮತ್ತು ಎಲ್ಲದಕ್ಕೂ ಸರಿಯಾಗಿ ಹೊಂದ್ಕೊಳ್ಳುತ್ತೆ. ಅಷ್ಟರಲ್ಲಿ ಇವಾಗ ನಾನು ಮೊಸರು ಬಜ್ಜಿ ಮಾಡ್ತೀನಿ.
ಚೆನ್ನಾಗಿ ಇದಾಲಿ.
ಬಿರಿಯಾನಿ ಜೊತೆಗೆ ನೆಂಚ್ಕೊಳಕ್ಕೆ ಇವಾಗ ಮೊಸರು ಬಜ್ಜಿ ಮಾಡ್ತೀನಿ.
ಫೈನಲಿ ಮಶ್ರೂಮ್ ಬಿರಿಯಾನಿ ರೆಡಿ. ಎಲ್ಲಿ ಮಶ್ರೂಮ್ಸ್ಗಳು?
ಮಶ್ರೂಮೇ ಹುಡ್ಕಂಗೆ ಆಗೋದಲ್ಲಪ್ಪ ಅಲ್ಲಿ.
ಇಲ್ಲಿದೆ.
ಸಿಗ್ತವೆ, ಪರವಾಗಿಲ್ಲ, ಕಾಣ್ತವೆ. ಈಗ ಬ್ಯಾಟಿಂಗ್ ಮಾಡೋದ?
ಹ್ಮ್.
ಓಹೋ, ಎಲ್ಲ ಅಕ್ಕವೆಲ್ಲ ಇನ್ನೂ ಉಡಿಬೇಕು. ಡ್ರೈ ಆರಿದ್ರೆ ಡ್ರೈ.
ಸಾಕು, ಬಿಸಿ ಇದೆ ಅಲ್ವಾ? Finally ready. ರೆಡಿನಾ ತಿನ್ನಕ್ಕೆ?
ಹ್ಞೂ. ಬಿಸಿ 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 ಬಿಸಿ.
ಹೊಗೆ ಬರ್ತಾ ಇದೆ. ಹೇಗೆ ಕಾಣಿಸ್ತಿದೆ?
ಸೂಪರಾಗಿ ಕಾಣಿಸ್ತೈತೆ ನೋಡಮ್ಮ, ತಿಂದ್ಬಿಟ್ಟು.
ಫೈನಲಿ ಮಶ್ರೂಮ್ ಬಿರಿಯಾನಿ ರೆಡಿ ಆಗಿದೆ. ಅಪ್ಪ ಮಗನ್ ಕೊಡ್ತೀನಿ. ಹೇಗಿದೆ ರಿಯಾಕ್ಷನ್ ಹೇಗೆ ಕೊಡ್ತಾರೆ ನೋಡೋಣ. ಕಣ ಸರ್.
ಮತ್ತೆ ಮಶ್ರೂಮ್ ತಗೋತಾನೆ.
ಹೇಗಿದೆ ತಿಂದು ಟೇಸ್ಟ್ ಹೇಳಿ ಬೇಗ. ಸೌಂಡ್ ಕಡಿಮೆ ಮಾಡಿ ಇಡು. Karna, where is the remote?
ಶನಿವಾರ ಬಾಕ್ಸ್ ಥರ ನೋಡಿ.
ತಿಂದು ಬೇಗ ಟೇಸ್ಟ್ ಹೇಗಿದೆ ಹೇಳಿ.
ಹೆಂಗೈತೆ ಟೇಸ್ಟು?
ಅವನಿನ್ನ ಮಶ್ರೂಮ್ ಅಷ್ಟೇ ತಿಂದಿರೋದು.
ಮಶ್ರೂಮ್ನೇ ಹೇಳು.
ಕರ್ಣ, ಈ ಕಡೆ. ಅಲ್ಲಿ ನೀನು ಇನ್ನ ರೈಸ್ ತಿಂದಿಲ್ಲ.
ರೈಸ್ ತಿನ್ನು.
ಬಿರಿಯಾನಿ ತಿನ್ನು, ಮಶ್ರೂಮ್ ಬಿರಿಯಾನಿ ಫಸ್ಟು.
ಎಣ್ಣೆ ಸೇರಿಸ್ತೀನಿ ನನಗೆ.
ಸುಡ್ತಿದೆ ಡೋಡ, ನೀವೇ ತಿನ್ನಿಸಿ.
ಕೊಡ್ತೀನಿ. ತಾಡು.
ವೆಯ್ಟ್ ಕಣಮ್ಮ.
ಹಾಂ, ತಿನ್ಬಿಟ್ಟು ಹೆಂಗ ತೋರ್ಸು ಅಂತ ಹೇಳ ಅವನಿಗೆ ಹೆಂಗೈತೆ ಅಂತ.
ನಿಜ ಚೆನ್ನಾಗೈತೆ ಮಗ್ನೆ, ಹೆಂಗೈತೆ?
ಇದು ಸೂಪರ್.
ಸೂಪರಾ? ಇಷ್ಟ ಆಯ್ತಾ? ನೀವು ನೋಡಿ, ನೀವು ಟೇಸ್ಟ್ ನೋಡಿ ಹೇಗಿದೆ ಹೇಳಿ.
ಚೆನ್ನಾಗೈತೆ.
ನಿಜ ಚೆನ್ನಾಗೈತಾ? ವಿಡಿಯೋ ಮಾಡ್ತಿದ್ದೀನಿ ಅಂತ ಹೇಳ್ತಿದ್ದೀರಾ?
ಇಲ್ಲ, ಚೆನ್ನಾಗಿದೆ. ಒಂದು ಸ್ವಲ್ಪ ಹುಡಿ ಆಗಿದ್ರೆ ಇನ್ನೂ ಚೆನ್ನಾಗಿರೋದು.
ಇನ್ನೂ ಎಷ್ಟು ಹೊಡಿಬೇಕು?
ಇದೇ ಮರ್ತಾ ಹೊಟ್ಟೆ ಹಸು ಅದಕ್ಕೆ. ನಾನೇ 30 ತಿನ್ಕೊಂಡೆ. ಇಲ್ಲ ಸ್ವಲ್ಪ.
ಯಾಕೆ ಇದು ಹೊಗೆ ಬಂದಂಗೆ ಬಂದಂಗೆ ವಿಡಿಯೋ ಬ್ಲರ್ ಆಯ್ತೈತೆ.
ಹ್ಞೂ, ತಗೋ ನೀನೊಂದು.
ಟೇಸ್ಟ್ ನಿಜವಾಗ್ಲೂ ಚೆನ್ನಾಗಿ ಬಂದಿದೆ. ನೀವು ಒಂದ್ಸರಿ ಟ್ರೈ ಮಾಡಿ. I hope ಈ ವಿಡಿಯೋ ಎಲ್ಲರಿಗೂ ಇಷ್ಟ ಆಗಿರುತ್ತೆ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಾ ಇದ್ದರೆ please subscribe to my YouTube channel. Thanks for watching.